ಸೈದಾಪುರ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ನಡೆದ ಬೆಂಕಿ ಅವಘಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ADGP ಹಿತೇಂದ್ರ ಆರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನವೆಂಬರ್ 14ರ ಬೆಳಗ್ಗೆ 10:30 ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬೆಂಕಿ ಅವಘಡ ಕಿಡಿಗೇಡಿಗಳಿಂದ ಸಂಭವಿಸಿದ ಕೃತ್ಯ ಎಂದು ತಿಳಿದುಬಂದಿದೆ. ಪೆಟ್ರೋಲ್ ತೆಗೆದುಕೊಂಡು ಬಂದು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾಗಿ ಮಾಹಿತಿ ಇದೆ. 15ರಿಂದ 20 ಜನರ ಮೇಲೆ ಸಂಶಯವಿದೆ. ಬೆಂಕಿ ಹಚ್ಚಿದವರು ರೈತರಲ್ಲ ಎಂಬ ಮಾಹಿತಿ ಇದೆ. ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸಲಾಗುತ್ತಿದೆ. ಯಾರೇ ಆಗಿದ್ರೂ ಅಂತಹ ಕಿಡಿಗೇಡಿಗಳನ್ನು ಬಿಡುವುದಿಲ್ಲ. ಇದು ಪೂರ್ವ ನಿಯೋಜಿತ ಕೃತ್ಯ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಅವರ ವಿರುದ್ಧ ಕ್ರಮ ಜರುಗಿಸುತ್ತೇವೆ. ಘಟನೆ ನಡೆದ 24 ಗಂಟೆಗಳಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ್ದೇವೆ. ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸುತ್ತೇವೆ ಅಂತ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ADGP ಅವರಿಗೆ ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಹಾಗೂ ಬೆಳಗಾವಿ ಉತ್ತರ ವಲಯ ಐಜಿಪಿ ಚೇತನ್ ಸಿಂಗ್ ರಾಠೋರ್ ಅವರು ಸಾಥ್ ನೀಡಿದರು.
ಯಾರ್ಯಾರು ಇದಾರೆ ಅವ್ರಿಗೆ ಗುರುತು ಮಾಡೋ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದಾರೆ.
ಎಷ್ಟು ಜನ ಆಗಿದ್ದಾರೆ ಸರ್ ಈಗ?
ಅದಕ್ಕೆ ಕೂಡ ನಾನು ಕೂಡ ಬೆಂಗಳೂರಿಂದ ಇಲ್ಲಿ ಬಂದು ಪರಿಸ್ಥಿತಿಯ ಅವಲೋಕನ ಮಾಡಿ ಅವ್ರಿಗೇನು ಸ್ಥಳೀಯ ಅಧಿಕಾರಿಗಳಿಗೆ ಏನು ಸೂಚನೆಗಳು ಕೊಡ್ಬೇಕು ಅದು ಕೊಡ್ತೀನಿ.
ಅಲ್ಲ, ಆರೋಪಿಗಳನ್ನ ಎಷ್ಟು ಜನ ಸಸ್ಪೆಕ್ಟ್ ಮಾಡಿದ್ದಾರೆ?
ಘಟನೆ ನೋಡಿದ್ರೆ 15-20 ಜನ ಅಂತ ಅನಿಸ್ತಾ ಇದೆ. ಮುಂದೆ ಎಷ್ಟು ಜನ ತನಿಖೆಯಲ್ಲಿ ಎಷ್ಟು ಜನ ಇದಾರೆ ಎಲ್ಲರಿಗೂ ನಾವು ಹಿಡಿದೀವಿ.
ಸರ್, ಈಗ 163 ಅಲ್ಲಿ ಜಾರಿ ಮಾಡಿದ್ರು ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಸೇರ್ತಾ ಇದ್ದಾರೆ.
ಸೇರ್ತಾ ಇಲ್ಲ ಅಂತ ನಮ್ಮ ಐಜಿ ಅವ್ರು ಹೇಳ್ತಾರೆ. ಅಲ್ಲ, ಐಜಿ ಅವರು ಹೇಳ್ತಾ ಇದಾರೆ ಅದ್ರ ಬಗ್ಗೆ. ನೆಕ್ಸ್ಟ್ ರೈಟ್ ರೀ, thank you very much.
Sir, ಅದೇ ರೀ.
ಸರ್ ಹೇಳಿ.
ನಿನ್ನೆ ದಿವಸ ಇಲ್ಲಿ ಅದು ಕಬ್ಬು ಬೆಳೆಗೆ ಏನು ಬೆಲೆ ಏನ್ ನಿಗದಿ ಮಾಡಿದ್ದಾರೆ ಫ್ಯಾಕ್ಟರಿ ಅವರು, ಅದಕ್ಕೆ ನಮ್ಗೆ ಸಮಾಧಾನ ಇಲ್ಲ, ಮತ್ತೆ ಹಳೆ ಬಾಕಿ ತೀರಿಸ್ಬೇಕು ಅಂತ ಒಂದು ಪ್ರತಿಭಟನೆ ಇಲ್ಲಿ ಜನ ಕೆಲವರು ರೈತರ ಸೋಗಿನಲ್ಲಿ ಕೆಲವರು ಬಂದವರು ಈ ಯಾರ್ಡ್ನಲ್ಲಿ ನಿಂತಿದ್ದ ಕೆಲವು ವಾಹನಗಳಿಗೆ, ಕಬ್ಬಿನ ವಾಹನಗಳಿಗೆ ಅವ್ರಿಗೆ ಬೆಂಕಿ ಹಚ್ಚಿದ್ದಾರೆ. ಈ ಬಗ್ಗೆ ನಮ್ಮಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಮೇಲ್ನೋಟಕ್ಕೆ ಇದು ಒಂಥರ ಪೂರ್ವಯೋಜಿತ ತರ ಕಂಡು ಬರ್ತಾ ಇದೆ. ಯಾಕಂದ್ರೆ ಪೆಟ್ರೋಲ್ can ಅಲ್ಲೆಲ್ಲ ಪೆಟ್ರೋಲ್ ತಂದಿದ್ದಾರೆ. ಆಮೇಲೆ ಈಗ ರೈತರು, ನಿಜವಾದ ರೈತರು ಯಾವ ರೀತಿ ಕೆಲಸ ಮಾಡಿಲ್ಲ ಅಂತ ಯಾರೋ ರೈತರ ಹೆಸರಿನಲ್ಲಿ ಕಿಡಿಗೇಡಿಗಳು ಈ ರೀತಿ ಮಾಡಿದ್ದಾರೆ ಅಂತ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಅವ್ರು ಯಾರೇ ಇದ್ರು ಕೂಡ ಇಲಾಖೆ ಅವ್ರನ್ನ ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಮೇಲೆ ನಾವು ಮುಂದಿನ ಕಾನೂನು ಕ್ರಮ ನಾವು ತಗೊಳ್ತೀವಿ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನರನ್ನು ವಶಕ್ಕೆ ತಗೊಂಡಿದ್ದೀರಿ ಸರ್?
ಇನ್ನ ಇದುವರೆಗೆ ನಿನ್ನೆವರೆಗೆ ಸಾಯಂಕಾಲ 7 ಗಂಟೆವರೆಗೆ ಇದು ಆರಿಸೋದು ಎಲ್ಲ ಮುಗಿದಿದೆ. ಈಗ ತನಿಖೆ ಇನ್ನ ಸ್ಟಾರ್ಟ್ ಆಗಿದೆ. ನಮ್ಮ CPI Mudhol ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾರು ನಿಜವಾಗಿ ಮಾಡಿದ್ದಾರೆ ಅವ್ರನ್ನ ಮಾತ್ರ ನಾವು ಅವ್ರಿಗೆ ಗುರುತು ಮಾಡಿ ಸಾಕ್ಷಿ ಆಧಾರದ ಮೇಲೆ ಅವ್ರ ಮೇಲೆ ಮುಂದಿನ ಕಾನೂನು ಕ್ರಮ ತಗೊಳ್ತೀವಿ.
ಸಾಕಷ್ಟು ರೈತರು ಒಳಗಡೆನೆ ಇದ್ರು ಆಲ್ರೆಡಿ.
ನಾನು ಆಗ್ಲೇ ನಿಮಗೆ ಹೇಳ್ದೆ. ನಾನು ನಿಮ್ಗಾಗಲೇ ಅಲ್ಲಿ ನೀವು ಹೇಳಕ್ ಮುಂಚೆನೆ ನಾನು ಉತ್ತರ ಹೇಳಿದ್ದೀನಿ. ಅದನ್ನೇ ರೈತರ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಮಾಡಿರೋದು ಅಂತ, ರೈತರ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಮಾಡಿರೋ ಕೃತ್ಯ ಅಂತ ನಮ್ಮ ಮೇಲ್ನೋಟಕ್ಕೆ ನಮಗೆ ಅನಿಸ್ತಾ ಇದೆ. ಪೂರ್ತಿ ತನಿಖೆ ಆದ್ಮೇಲೆ ಇದ್ರ ಬಗ್ಗೆ ಸತ್ಯಾಸತ್ಯತೆ ಎಲ್ಲ ಕಂಡು ಬರ್ತದೆ.
ಪ್ರಕರಣದಲ್ಲಿ ASP ಅವರಿಗೆ
ಬಹಳಷ್ಟು
ಅವ್ರ ಕಾಲು ಒಂದು ಮುರಿದಿದೆ. ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ಇಲಾಖೆ ಪೂರ್ತಿ ಅವ್ರದ್ದು ಚಿಕಿತ್ಸೆ ವೆಚ್ಚವನ್ನೆಲ್ಲ ಭರಿಸಲಿದೆ. ಅವ್ರಿಗೇನು ಮುಂದೆ ಮೆಡಿಕಲ್ ಸೌಲಭ್ಯ ಇದೆ, ಎಲ್ಲ ಕೊಡ್ತೀವಿ ನಾವು.
ಸರ್, ಕಲ್ಲು ಬಿದ್ದಿದ್ದ ಅಥವಾ ಏನು ಬ್ಯಾರಿಕೇಡ್?
ಅವರು ಇದು ತಳ್ಳಾಟದಲ್ಲಿ ಬಿದ್ದು ಕಾಲ್ಗೊಂಡಿರೋದು ಅಂತ ನಮಗೆ ಮಾಹಿತಿ ಇತ್ತು.
ಸರ್, ಇಲ್ಲಿದ್ದಂತ ರೈತರು ಏನ್ ಹೇಳ್ತಾರೆ? ಇಲ್ಲ, ಅವರೇ ರೈತರೇ ಬಂದು ಬೆಂಕಿ ಹಚ್ಚಿರೋದು, ನಮ್ ಇದ್ರಿಗೆ ಹಚ್ಚಿದ್ರು, ನಮಗೂ ಹೊಡೆದಿದ್ದಾರೆ ಅನ್ನುವಂತ ಮಾತು ಹೇಳ್ತಾ ಇದ್ದಾರೆ ಸರ್.
ನೋಡ್ಬೋದು, ನಾವು ಇನ್ನ ಈ ಘಟನೆ ಆಗಿ ಇನ್ನ 24 ಗಂಟೆನೂ ಆಗಿಲ್ಲ. ಹಂಗಾಗಿ ನಾವು ಇದ್ರ ಬಗ್ಗೆ ಎಂತಾರೆ ಅಂತಿಮ ಅಭಿಪ್ರಾಯವಂತ ನಾವು ಯಾವ್ದನ್ನ ಕೊಡಕ್ಕಾಗುದಿಲ್ಲ. ನಮ್ಮ ಮೇಲ್ನೋಟಕ್ಕೆ ಈ ತರ ರೈತರ ವಾಹನಗಳಿಗೆ ರೈತರ ಬೆಂಕಿ ಹಚ್ಚಕ್ ಸಾಧ್ಯ ಇಲ್ಲ ಅಂತ ಒಂದು ಭಾವನೆಯಿಂದ ಆ ಮಾತು ಹೇಳಿದ್ದೀನಿ. ಬಟ್ ಯಾರು ಕಿಡಿಗೇಡಿಗಳಿದ್ದಾರೆ, ಅವ್ರು ಯಾರು ಬೆಂಕಿ ಹಚ್ಚಿದ್ದಾರೆ, ಅವ್ರಿಗೆ ಮಾತ್ರ ಬಿಡೋದಿಲ್ಲ. ಇಲಾಖೆ ಯಾರಿದ್ರು ಅವ್ರಿಗೆ ಮುಂದಿನ ದಿನಗಳಲ್ಲಿ ಕಠಿಣ ಕಾನೂನು ಕ್ರಮ ತಗೊಳ್ತೀವಿ ನಾವು.
ಎಲ್ಲೂ ಸಿಸಿ ಕ್ಯಾಮ್ರಾಗಳಿಲ್ಲ ಸರ್ ಇಲ್ಲಿ. ಅದಕ್ಕಾಗಿ ಸಾಕಷ್ಟು ನಿಮಗೂ ಕೂಡ ತನಿಖೆ ಮಾಡೋದು.
ಅಲ್ಲ, ಈಗ ಏನೇನೋ ಈಗ ಪ್ರತಿಯೊಂದು ಜಾಗದಲ್ಲೂ ಏನಂತಾರೆ ಸಿಸಿ ಕ್ಯಾಮೆರಾಗಳಾಗ್ಲಿ ಬೇರೆ ವ್ಯವಸ್ಥೆಗಳಾಗ್ಲಿ ಇರೋದಿಲ್ಲ. ಅದು ಕೂಡ ತನಿಖೆ ಮಾಡಕ್ಕೆ ಬಹಳಷ್ಟು ಜನ ಪ್ರತ್ಯಕ್ಷದರ್ಶಿಗಳಿದ್ದಾರೆ. ಅವ್ರು ಮತ್ತೆ ಅವ್ರನ್ನ ನೋಡಿ ಅವ್ರ ಹೇಳಿಕೆಗಳು ಮಾಡ್ಕೊಂಡು ಮುಂದಿನ ಕ್ರಮ ತಗೊಳ್ತೀವಿ ನಾವು.
ಸರ್, ಎಷ್ಟು ಜನ ಸಸ್ಪೆಕ್ಟ್ ಮಾಡಿದ್ದೀರಿ ಸರ್? ಎಷ್ಟು ಜನ ಆರೋಪಿಗಳು?
ಪರಿಸ್ಥಿತಿ ನಿಯಂತ್ರಣಕ್ಕೆ ತಗೊಂಬಂದ್ರು ಸರ್, ಆದ್ರೆ ಸ್ವಲ್ಪ.